ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು MANU C YouTube channel. ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತೇನಪ್ಪ ತಿಳಿಸ್ತಾನೆ ಅಂದರೆ ಹಾಸನ ಏನು ಡ್ರೈವಿಂಗ್ ಟ್ರ್ಯಾಕಿಂಗ್ ಬಗ್ಗೆ ಇವತ್ತು ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತಾ ಇದ್ದೀನಿ. ಜೊತೆಗೆ ಹೊಸ ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. 17-2-2025ರ ಲೀಸ್ಟು ಮತ್ತು ಕೊನೆ 1-3-2025ರವರೆಗೆ ಲೀಸ್ಟನ್ನು ಬಿಟ್ಟಿದ್ದಾರೆ. ಸೀರಿಯಲ್ ನಂಬರು 17ನೇ ತಾರೀಕಿಗೆ ಸ್ಟಾರ್ಟ್ ಆಗೋದು D 20 21 57 6 ಮತ್ತು 1ನೇ ತಾರೀಕು 3ನೇ ತಿಂಗಳಲ್ಲಿ ಎಂಡ್ ಆಗೋದು D 20 26 68 68 60, ಸಾರಿ ಇನ್ನೊಂದು ಸಲ ಹೇಳ್ತೀನಿ ನೋಡಿ, ರಿಪೀಟ್ ಮಾಡಿ. 20 D 20 26 68 9 ಈ ಸೀರಿಯಲ್ ನಂಬರ್ಗೆ ಎಂಡ್ ಆಯ್ತದೆ. ಮೂರನೇ ತಿಂಗಳು 1ನೇ ತಾರೀಕಿಗೆ ಎಂಡ್ ಆಯ್ತದೆ. ಜೊತೆಗೆ ಏನಪ್ಪ ಅಂತೇಳಿದ್ರೆ ಇವತ್ತು ಏನು ಹಾಸನದಲ್ಲಿ ಟ್ರ್ಯಾಕಿಂಗ್ ನಡೆದಿತ್ತು ಅದನ್ನ ಸಂಪೂರ್ಣವಾಗಿ ನಿಮ್ಮ ಮುಂದ್ಗಡೆ ಹೇಳ್ತೀನಿ. ಅತಿಯಾಗಿ ಈಗ ಒಂದು 8ನೇ ತಾರೀಕಿಂದಲೂ ನಾನು ಹೇಳ್ತಾ ಇದ್ದೀನಿ, ಅತಿ ಸ್ಕೋರ್ ಕಡಿಮೆ ಗೊತ್ತಾದ ಏನು ಕಾರಣ ಅಂತ ಗೊತ್ತಿಲ್ಲ. ಅದು ರೀಸನು ಸುಧಾ ಹಾಸನ ಟ್ರ್ಯಾಕಿಂಗು ಇದು ಸಾರಿ ಕನಕಪುರ ಟ್ರ್ಯಾಕಿಂಗ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಸುಧಾ ಕಡಿಮೆ ಆಗಿದೆ. ಏನಪ್ಪ ಅಂತ ಹೇಳ್ತೀನಿ ಕರೆಕ್ಟಾಗಿ ನೋಡಿ. 40 ತಗೊಂಡವರು ಇವತ್ತು ಇಬ್ಬರಿದ್ದಾರೆ, 41 ತಗೊಂಡವರು 4 ಜನ, 43 ತಗೊಂಡವರು ಇಬ್ಬರು, 44 ತಗೊಂಡವರು 3 ಜನ, 45 ತಗೊಂಡವರು ಒಬ್ಬರು, 46 ತಗೊಂಡವರು ಒಬ್ಬರು, 47 ತಗೊಂಡವರು ಒಬ್ಬರು, 48 ತಗೊಂಡವರು ಇಬ್ಬರು. ಈ ರೇಂಜಲ್ಲಿ ಸ್ಕೋರು ಬಂದಿದೆ. ಅಂದರೆ ಅತಿಯಾಗಿ ಏನು ಅಂತೇಳಿದ್ರೆ 90 ಇವತ್ತು ಲೀಸ್ಟಲ್ಲಿ ಸುಮಾರು ಜನನ ಇದು ಟ್ರ್ಯಾಕಿಂಗ್ ಮಾಡಿದ್ದಾರೆ. ಆದರೆ ಇವೆಲ್ಲ ನೋಡಿದ್ರೆ ಟ್ರ್ಯಾಕಿಂಗಲ್ಲಿ ನೋಡಿದ್ರೆ ಇಷ್ಟು ಜನಕ್ಕೆ ಇಷ್ಟೇ ಜನ ಪಾಸ್ ಆಗ್ಬೋದು ಅನ್ನೋ ರೇಂಜಲ್ಲಿ ಇರ್ತದೆ. ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು ಬಿಡಿ ಸರ್ ಅಂತ ಹೇಳ್ತೀರಿ. ದಯಮಾಡಿ ನಾನು ಹೇಳ್ತಾ ಇರೋದು ಅಷ್ಟೇ, ಒಂದು ಸಲ ಜಾಬ್ಗೆ ನೀವು ಫಿಕ್ಸ್ ಆದಮೇಲೆ ಮತ್ತೆ ನೀವು ಜಾಬನ್ನು ಹಿಂದಕ್ಕೆ ಪಡಿಬೇಕು ಅಂದರೆ ಎಷ್ಟು ವರ್ಷದಿಂದ ವೆಯ್ಟ್ ಮಾಡಿದಿರಿ ಅದನ್ನು ಯೋಚನೆ ಮಾಡಿ. ಇಷ್ಟು ವರ್ಷದಿಂದ ಕಾಯ್ತಾ ಕುಂತಿದ್ದೀರಿ ಈ ಜಾಬ್ಗೋಸ್ಕರ, ಅದನ್ನು ಮಿಸ್ ಮಾಡ್ಕೊಬೇಡಿ ಅಂತ ನಾನು ಪದೇ ಪದೇ ನಿಮಗೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ಮಿಸ್ ಮಾಡ್ಕೊಬೇಡಿ. ಒಂದು ಸ್ವಲ್ಪ ಟ್ರ್ಯಾಕಿಂಗ್ ತಗೊಂಡೆ ನೀವು ಅನುಭವ ಪಡ್ಕೊಂಡೆ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ಚಾನಲನ್ನು ಹೊಸಬ್ರಾಗಿ ವೀಕ್ಷಣೆ ಮಾಡ್ತಾಯಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಈಗ 40.5 ತಗೊಂಡವರು ಇಬ್ಬರು, 43.5 ತಗೊಂಡವರು 3 ಜನ, 47.5 ತಗೊಂಡವರು ಒಬ್ಬರು. ಅಲ್ಲಿಗೆ ಇಲ್ಲಿವರೆಗೂ ಈ ಡೀಟೇಲ್ನ ನಿಮಗೆ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಯಾಕೆ ಈ ಡೀಟೇಲ್ನ ಹೇಳ್ತಾ ಇದ್ದೀನಿ ಅಂದರೆ ಹೋಗೋರು ಒಂದು ಸ್ವಲ್ಪ ಸ್ವಲ್ಪ ಅಷ್ಟಿನಿಂದಲೇ ಕಷ್ಟಪಟ್ಟಿದ್ದಾರೆ ಅಂತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ನೀವು ಟ್ರ್ಯಾಕಿಂಗ್ ಹೊಡೆದು ಒಂದು 47, 45 ನಿಮ್ಮ ಕೈಲಾದಷ್ಟು ನೀವು ಟ್ರೈ ಮಾಡಿದ್ರೆ ಆಗ ಸಿಗಬೇಕು ಅಂತ ಹಣ ಬರೀತು ಅಂದರೆ ಸಿಕ್ಕೇ ಸಿಗ್ತದೆ. ದಯಮಾಡಿ ನಾವು ಟ್ರೈ ಮಾಡೋದನ್ನ ನಾವು ಟ್ರೈ ಮಾಡಿ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ಅಂತಾರೆ, ಸರ್ ನಿಮಗೇನು ಸರ್ ಕೂತ್ಕೊಂಡು ಹೇಳ್ಬಿಡ್ತೀರಿ ಅಂತ. ನಾನು ಕುಂತ್ಕೊಂಡು ಹೇಳ್ತಾ ಇಲ್ಲಪ್ಪ, ಸುಮಾರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಯಾಕೆ ಅಂದರೆ ಒಂದು ಸಲ ಮಿಸ್ ಮಾಡಿದ್ರೆ, ಒಂದು ಸಲ ಕೆಲಸ ನೀವು ಮಿಸ್ ಮಾಡ್ಕೊಂಡ್ರೆ ಅದನ್ನು ಪಡೀಕೆ ತುಂಬ ದಿನ ಬೇಕು. ದಯಮಾಡಿ ನಿಮ್ಗೇನು ಹೇಳ್ತಾ ಇದ್ದೀನಿ ಅಂದರೆ, ಟ್ರ್ಯಾಕಿಂಗ್ನ ಸ್ವಲ್ಪ ಹೋಗೋರು ಅನುಭವ ತಗೊಂಡು ಒಂದು ಸ್ವಲ್ಪ ಟ್ರೈನಿಂಗ್ ತಗೊಂಡು ಹೋಗಿ ಸ್ವಲ್ಪ ರೀಚ್ ಮಾಡಿ ಅಂತ ಹೇಳ್ತಾಯಿದ್ದೀನಿ. ದಯಮಾಡಿ ಇಷ್ಟು ವಿಷಯನೂ ನಿಮ್ಗೆ ಹೇಳಿದ್ದೀನಿ. ಧನ್ಯವಾದ.